ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ಗೆ ಪಾಕಿಸ್ತಾನ ಬೆದರಿ ಹೋಗಿದೆ. ಬ್ರಹ್ಮೋಸ್ ದಾಳಿಗೆ ಪಾಕ್ನ ಹನ್ನೊಂದು ಏರ್ ಬೇಸ್ ಧ್ವಂಸವಾಗಿತ್ತು. ಪಾಕಿಸ್ತಾನ ಮತ್ತೆ ಅದರ ಮಿತ್ರ ರಾಷ್ಟ್ರಗಳಿಗೆ ಬ್ರಹ್ಮೋಸ್ ದುಸ್ವಪ್ನವಾಗಿ ಕಾಡ್ತಾ ಇದೆ. ಪಾಕ್ನ made in China air defence system ಛಿದ್ರವಾಗಿರೋದು ಗೊತ್ತೇ ಇದೆ. ಬ್ರಹ್ಮೋಸ್ ಶಕ್ತಿ ಸಾಮರ್ಥ್ಯಕ್ಕೆ ಇಡೀ ವಿಶ್ವವೇ ಅಚ್ಚರಿ ಪಡ್ತಾ ಇದೆ. ಬ್ರಹ್ಮೋಸ್ ವಿಶ್ವದ ಅತ್ಯಂತ ವೇಗದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದರ ವೇಗ ಮೂರು ಮಾಕ್ ಅಂತ ಹೇಳಿದ್ರೆ ಗಂಟೆಗೆ ಸುಮಾರು ಮೂರ್ ಸಾವಿರದ ಏಳ್ನೂರು ಕಿಲೋಮೀಟರ್ ವೇಗದಲ್ಲಿ ಸಾಗುತ್ತೆ. ಇನ್ನು ರೇಂಜ್ ಅನ್ನ ಗಮನಿಸಿದ್ರೆ ಬ್ರಹ್ಮೋಸ್ನ ವ್ಯಾಪ್ತಿ ಆರ್ನೂರು ಕಿಲೋಮೀಟರ್ಗಳವರೆಗೂ ಕೂಡ ಇರುತ್ತೆ. ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸುವಂತ ಅಸ್ತ್ರ ಇದ್ರೆ ಅದು ಬ್ರಹ್ಮೋಸ್. ಅಮೃತ್ಸರದಿಂದ ಲಾಹೋರ್ಗೆ ಇರುವಂತ ಡಿಸ್ಟೆನ್ಸ್ ಅನ್ನ ನಾವು ಗಮನಿಸಿದ್ರೆ ಐವತ್ತ ಐದು ಕಿಲೋಮೀಟರ್. ಬ್ರಹ್ಮೋಸ್ ಕ್ಷಿಪಣಿಯ ವೇಗವನ್ನ ಪರಿಗಣಿಸಿ ಹೇಳೋದಾದ್ರೆ ಲಾಹೋರ್ ಟಾರ್ಗೆಟ್ ಅನ್ನ ತಲುಪುವುದಕ್ಕೆ ಕೇವಲ ಎಪ್ಪತ್ತೆರಡು ಸೆಕೆಂಡ್ಗಿಂತನೂ ಕಡಿಮೆ ಅವಧಿ ತಗೊಳ್ಳುತ್ತೆ ಬ್ರಹ್ಮೋಸ್ ಅಂತ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಬ್ರಹ್ಮೋಸ್ ನಿಜಕ್ಕೂ ಬ್ರಹ್ಮಾಸ್ತ್ರ ಅಂತ ಪಾಕಿಸ್ತಾನದ ನಿದ್ದೆ ಗೆಡಿಸಿದ್ರಲ್ಲಿ ಬ್ರಹ್ಮೋಸ್ನ ಪಾತ್ರವೇ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ. ಅದರ ಸ್ಪೀಡ್ ಆಗಿರ್ಬೋದು, ರೇಂಜ್ ಇವೆಲ್ಲವೂ ಕೂಡ ವಿಶೇಷ ಅನ್ನೋದಾಗಿ. ಸೊ ಏರ್ ಬೇಸ್ ಗಳನ್ನ ಧ್ವಂಸ ಮಾಡೋದಕ್ಕೆ ಇದು ಬಳಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ ಹರೀಶ್?
ಆ ಹೌದು ಚೈತ್ರ, ಬಹು ಮುಖ್ಯವಾಗಿ ಬ್ರಹ್ಮೋಸ್ ಕ್ಷಿಪಣಿ ಬಗ್ಗೆ ಈಗ ಅತ್ಯಂತ ಹೆಚ್ಚು ಆಸಕ್ತಿ ಬೇರೆ ಬೇರೆ ದೇಶಗಳಿಗೆ ಬಂದಿರುವಂತದ್ದು. ಅದು ಕೂಡ Operation Sindoor ಕಾ ಒಂದು ಕಾರ್ಯಾಚರಣೆ ಬಳಿಕ ಇಡೀ ವಿಶ್ವವೇ ಭಾರತದ ಕ್ಷಿಪಣಿಗಳನ್ನ ನೋಡ್ತಾ ಇರುವಂತದ್ದು, ಭಾರತದಲ್ಲಿ ತಯಾರಿಸಿರುವಂತಹ ಕ್ಷಿಪಣಿಗಳ ಬಗ್ಗೆ ಆಸಕ್ತಿ ಬಂದಿರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮೋಸ್ ಕ್ಷಿಪಣಿ ಬಗ್ಗೆ, ಅಂದ್ರೆ ಬ್ರಹ್ಮೋಸ್ ಅಂದ್ರೆ ಭಾರತ ಹಾಗೂ ರಷ್ಯಾ ಜಂಟಿಯಾಗಿ ನಿರ್ಮಿಸಿರ್ತಕ್ಕಂಥ ಒಂದು ಮಿಸೈಲ್, ಸೂಪರ್ ಸಾನಿಕ್ ಮಿಸೈಲ್. ಇದೀಗ Operation Sindoor ಕಾರ್ಯಾಚರಣೆಯಲ್ಲಿ ಇದನ್ನು ಬಳಸ ಬಳಕೆ ಮಾಡಲಾಯಿತು. ಬಹು ಮುಖ್ಯವಾಗಿ ಉಗ್ರರ ನೆಲೆಗಳನ್ನ ಮತ್ತೆ ವಾಯು ನೆಲೆಗಳನ್ನ ಪಾಕಿಸ್ತಾನದಲ್ಲಿ ಧ್ವಂಸ ಮಾಡಲಾಯಿತು. ಮತ್ತೆ ನಿಖರವಾದಂತಹ ಗುರಿ ಮತ್ತೆ ವೇಗ ಕೂಡ ಮತ್ತೆ ಅತ್ಯಂತ ವೇ ಅಂದ್ರೆ ಕಾರ್ಯಕ್ಷಮತೆ ಕೂಡ ಚೆನ್ನಾಗಿರುವಂತಹದ್ದು. ಹೀಗಾಗಿಯೇ ಇದು ಬೇರೆ ಬೇರೆ ದೇಶಗಳಿಗೆ ಆಸಕ್ತಿ ಬಂದಿರುವಂತಹದ್ದು. ಇದನ್ನ ಖರೀದಿ ಮಾಡಲಿಕ್ಕೆ ಈಗ ಮುಂದೆ ಬರ್ತಾ ಇದ್ದೇವೆ. ಮುಖ್ಯವಾಗಿ ಹದಿನೇಳು ದೇಶಗಳು ಈ ಬ್ರಹ್ಮೋಸ್ ಕ್ಷಿಪಣಿಯನ್ನು ಖರೀದಿಸಲಿಕ್ಕೆ ಆಸಕ್ತಿಯನ್ನು ವಹಿಸಿರುವಂತಹದ್ದು. ಪ್ರಮುಖವಾಗಿ ಇಂಡೋನೇಷ್ಯಾ, ವಿಯೆಟ್ನಾಂ, ಚಿಲಿ, ದಕ್ಷಿಣ ಆಫ್ರಿಕಾ ಈ ದೇಶಗಳು ಅತ್ಯಂತ ಹೆಚ್ಚಿನ ಆಸಕ್ತಿಯನ್ನು ವಹಿಸಿವೆ. ಜೊತೆಗೆ ದಕ್ಷಿಣ ಆಫ್ರಿಕಾದಿಂದ ಹಿಡಿದು ಮತ್ತೆ ಬ್ರೆಜಿಲ್ ಕೂಡ ಇದರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿದೆ ಅನ್ನುವಂತಹದನ್ನ ಮಾಹಿತಿ ಈಗ ಬರ್ತಾ ಇರುವಂತಹದ್ದು. ಒಟ್ಟು ಹದಿನೇಳು ದೇಶಗಳು ಬ್ರಹ್ಮೋಸ್ ಕ್ಷಿಪಣಿಯನ್ನ ಖರೀದಲಿಕ್ಕೆ ಖರೀದಿ ಮಾಡಲಿಕ್ಕೆ ಮುಂದೆ ಬಂದಿವೆ ಅನ್ನುವಂಥದ್ದು. ಬಹು ಮುಖ್ಯವಾಗಿ ಎರಡ್ ಸಾವಿರದ ಒಂಬೈನೂರು ಕೆಜಿ ತೂಕ ಇರುತ್ತೆ ಒಂದು ಕ್ಷಿಪಣಿ. ಇದನ್ನೀಗ ಕಡಿಮೆ ಮಾಡಬೇಕು ತೂಕನ, ಇನ್ನಷ್ಟು ವೇಗ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಆಗ್ತಾ ಇದೆ. ಸಾವಿರದ ಮುನ್ನೂರು ಕೆಜಿಗೆ ಇಳಿಸಬೇಕು ಒಂದು ಕ್ಷಿಪಣಿಯ ತೂಕವನ್ನ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇರುವಂತಹದ್ದು. ಬಹು ಮುಖ್ಯವಾಗಿ ಈಗ ಲಕ್ನೋದಲ್ಲೂ ಕೂಡ ಒಂದು ಹೊಸ ಬ್ರಹ್ಮೋಸ್ ಕ್ಷಿಪಣಿ ಉತ್ಪಾದನಾ ಘಟಕ ಕೂಡ ಮೊನ್ನೆ ತಾನೇ ಓಪನ್ ಆಗಿರುವಂತಹದ್ದು. ಇಲ್ಲಿ ಬಹು ಮುಖ್ಯವಾಗಿ ವಾರ್ಷಿಕವಾಗಿ ಎಂಬತ್ತರಿಂದ ನೂರು ಕ್ಷಿಪಣಿಗಳನ್ನ ತಯಾರಿಸಲಾಗುತ್ತೆ. ಹೀಗಾಗಿ ಬೇರೆ ಬೇರೆ ದೇಶಗಳಿಗೂ ಕೂಡ ಇದು ಈಗ ಅವಶ್ಯಕತೆ ಇರೋದ್ರಿಂದ ಭಾರತ ಇನ್ನಷ್ಟು ಇದನ್ನ ಬೇರೆ ಬೇರೆ ದೇಶಗಳಿಗೆ ವ್ಯಾಪಾರ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಮುಖ್ಯವಾಗಿ ಒಂದು ಕ್ಷಿಪಣಿಗೆ ಮೂವತ್ತೈದು ಕೋಟಿ ರೂಪಾಯಿಯಷ್ಟು ವೆಚ್ಚ ಆಗುತ್ತೆ. ಬೇರೆ ಬೇರೆ ದೇಶಗಳ ಕ್ಷಿಪಣಿಗಳನ್ನ ನೋಡ್ಕೊಳೋದಾದ್ರೆ ಇದು ವೆಚ್ಚ ಕೂಡ ಬಹಳಷ್ಟು ಕಡಿಮೆ ಆಗುತ್ತೆ, ಮತ್ತೆ ಸುಲಭವಾಗಿ ಖರೀದಿ ಮಾಡ್ಬೋದು ಬೇರೆ ಬೇರೆ ದೇಶಗಳು. ಹಾಗಾಗಿ ಒಂದು ಕ್ಷಿಪಣಿಗೆ ಮೂವತ್ತೈದು ಕೋಟಿ ಆಗೋದ್ರಿಂದ, ಬೆಲೆ ಇರೋದ್ರಿಂದ ಇದನ್ನ ಬೇರೆ ಬೇರೆ ದೇಶಗಳು ಕೂಡ ಖರೀದಿ ಮಾಡಿ ತಮ್ಮ ರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸಬೇಕು ಅನ್ನುವಂಥ ಚಿಂತನೆಯಲ್ಲಿದೆ. ಬಹು ಮುಖ್ಯವಾಗಿ ಇಡೀ ಬ್ರಹ್ಮೋಸ್ನ ಬ್ರಹ್ಮೋಸ್ ಕ್ಷಿಪಣಿಯ ಕಾರ್ಯಕ್ಷಮತೆ ಇಡೀ ವಿಶ್ವಕ್ಕೆ ಈಗ ಗೊತ್ತಾಗಿರುವಂಥದ್ದು. ಹಾಗಾಗಿ ಭಾರತದ ಒಂದು ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ಹೆಚ್ಚಿನ ಪರಿಣಾಮ ಬೀರಿರುವಂತಹ ಬ್ರಹ್ಮೋಸ್ ಕ್ಷಿಪಣಿ ಈಗ ಅತ್ಯಂತ ಹೆಚ್ಚಿನ ಬೇಡಿಕೆ ಈಗ ಇಡೀ ವಿಶ್ವದಾದ್ಯಂತ ಬರ್ತಿರುವಂತಹದ್ದು.
ಓಕೆ, thank you Harish ಮಾಹಿತಿಗಾಗಿ.
Chaitra.